ನಮಸ್ತೆ ವೀಕ್ಷಕರೇ, ಆರೋಗ್ಯ ಸ್ಪಂದನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗೌತಮ್ ಬ್ರಹ್ಮಾವರ. ವೀಕ್ಷಕರೇ, ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಕಿಡ್ನಿ ಸಮಸ್ಯೆ ಪರಿಹಾರದ ಬಗ್ಗೆ ಒಂದಿಷ್ಟು ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಇದ್ದಾರೆ ಶ್ರೀಮತಿ ವೀಣಾ ಎನ್ ಕೆ ಅವರು, assistant professor R R T and D T department M C H P MAHE. ಇವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮೇಡಮ್, ಇತ್ತೀಚಿನ ದಿನಗಳಲ್ಲಿ ನಾವು ಹೇಳೋದಾದ್ರೆ ಈ ಕಿಡ್ನಿ ಸಮಸ್ಯೆ ಈಗಿನ ಕಾಲದಲ್ಲಿ ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ. ಎಲ್ರಿಗೂ, ಹೆಚ್ಚಿನವರಿಗೆ ಕಿಡ್ನಿ ಸಮಸ್ಯೆ, ಕಿಡ್ನಿ ಸ್ಟೋನ್ ಅಂತಾರೆ, ಕಿಡ್ನಿ ವೈಫಲ್ಯ ಅಂತಾರೆ, ಹಾಗೆ ಹೀಗೆ. ಸೊ ಮೊದಲನೇದಾಗಿ ನಿಮ್ಮ ಬಗ್ಗೆ ಕೇಳೋದಾದ್ರೆ, ಈಗ ಕಿಡ್ನಿ ಸಮಸ್ಯೆ ಬಗ್ಗೆ ಕೇಳೋದಾದ್ರೆ, ಈ ಕಿಡ್ನಿ ಕಿಡ್ನಿ ಪ್ರತಿಯೊಬ್ಬರ ಅಗತ್ಯ ಅಂಗ ಹೇಗೆ, ಯಾವ ರೀತಿ?
ಮಾನವನ ದೇಹದಲ್ಲಿ ವಿವಿಧ ರೀತಿಯ ಅಂಗಾಂಗ ವ್ಯೂಹಗಳಿವೆ. ಜೀರ್ಣಾಂಗ ವ್ಯೂಹ ಇರ್ಬೋದು, ಪಿತ್ತಜನಕ ಅಂಗವ್ಯೂಹ ಇರ್ಬೋದು. ಅವುಗಳು ಅವುಗಳಿಗೆ ತಕ್ಕ ಹಾಗೆ ಕೆಲಸವನ್ನು, ಅವುಗಳ ಜವಾಬ್ದಾರಿಯನ್ನು ನಿರ್ವಹಿಸ್ತವೆ. ಈ ಮೂತ್ರಪಿಂಡ ಅಂತ ಹೇಳುವಂಥದ್ದು ಮೂತ್ರಜನಕಾಂಗ ವ್ಯೂಹದ ಒಂದು ಭಾಗ. ಆರೋಗ್ಯವಂತ ಮಾನವನಲ್ಲಿ ಸ್ತ್ರೀ ಪುರುಷರಲ್ಲಿ ಇಬ್ಬರಲ್ಲಿ ಸಹ ಎರಡು ಮೂತ್ರಪಿಂಡಗಳಿರ್ತವೆ.
ಹ್ಮ್
ಇವುಗಳು ದೇಹದಲ್ಲಿ ಈಗ ನಮ್ಮ ಚಯಾಪಚಯ ಕ್ರಿಯೆಗಳು, ಜೀರ್ಣಾಂಗ ತೆಗೆದುಕೊಂಡ ಆಹಾರವು ಹೇಗೆ ಮುಖ್ಯವೋ ಹಾಗೆ ಅದು ಜೀರ್ಣವಾಗುವಂಥದ್ದು ಸಹ ಅಷ್ಟೇ ಮುಖ್ಯ. ಜೀರ್ಣವಾದ ನಂತರ ಅದರಲ್ಲಿರುವ ತ್ಯಾಜ್ಯ ವಸ್ತುಗಳು ರಕ್ತವನ್ನು ಸೇರಿಕೊಳ್ತದೆ. ಅದನ್ನು ಸೋಸಿ ಅದನ್ನು ಮೂತ್ರ ರೂಪದಲ್ಲಿ ಹೊರಗೆ ಹಾಕುವಂಥದ್ದು ಮೂತ್ರಪಿಂಡದ ಕೆಲಸ ಆಗಿರ್ತದೆ. ಸೊ ಈ ಮೂತ್ರಪಿಂಡಗಳು ಮೌನವಾಗಿ ಕಾರ್ಯನಿರ್ವಹಿಸುವಂಥದ್ದು, ಅಂದರೆ ದಿನದ ಇಪ್ಪತ್ನಾಲ್ಕು ಗಂಟೆ ನಿರಂತರವಾಗಿ ಇದು ಕೆಲಸವನ್ನು ನಿರ್ವಹಿಸ್ತದೆ.
ಹ್ಮ್ ಹ್ಮ್
ಈ ಎರಡು ಮೂತ್ರಪಿಂಡಗಳಿಗೆ ಹೃದಯದಿಂದ ಶೇಕಡ ಇಪ್ಪತ್ತರಷ್ಟು ರಕ್ತ ಪರಿಚಲನೆ ಆಗ್ತದೆ. ಇದರಲ್ಲಿ ಇದು ಪ್ರತಿ ನಿಮಿಷಕ್ಕೆ ರಕ್ತದಲ್ಲಿರುವಂತಹ ತ್ಯಾಜ್ಯ ವಸ್ತುಗಳನ್ನು ಇದು ಸೋಸಿ ಮೂತ್ರನಾಳದ ಮೂಲಕ ಮೂತ್ರಾಶಯಕ್ಕೆ ಕಳಿಸಿ ಅಲ್ಲಿಂದ ಮೂತ್ರರಂಧ್ರದ ಮೂಲಕ ಹೊರಗಡೆ ಹಾಕುವಂಥದ್ದು. ಹಾಗೆ ಇದು ಇಪ್ಪತ್ನಾಲ್ಕು ಗಂಟೆ ಈ ಮೂತ್ರಪಿಂಡಗಳು ಮೌನವಾಗಿ ಕೆಲಸವನ್ನು ಮಾಡಿಕೊಂಡು ಹೋಗಿ ಇದಕ್ಕೆ ಈ ಮುಖ್ಯ ಮೂತ್ರ ವಿಸರ್ಜನೆಯ ಮುಖ್ಯವಾದ ಕಾರ್ಯದೊಂದಿಗೆ ಇದು ರಕ್ತದೊತ್ತಡವನ್ನು ಸಹ ನಿಯಂತ್ರಣ ಮಾಡ್ತದೆ.
ಹ್ಮ್
ಮತ್ತು ಮೂಳೆಗಳ ಆರೋಗ್ಯಕ್ಕೆ ಸಹ ಇದರದ ಸಹಾಯವನ್ನು ಸಹ ಇದು ನೀಡ್ತದೆ.
ಹ್ಮ್
ಸೊ ಇದು ಸಂಕೀರ್ಣ ಕಾರ್ಯ ಕಾರ್ಯಗಳನ್ನು ಈ ಮೂತ್ರಪಿಂಡಗಳು ಮೌನವಾಗಿ ಮಾಡಿಕೊಂಡು ಹೋಗುವುದು, ಇದು ಮೌನ ಮಿತ್ರ ಅಂತ ಸಹ ಹೇಳ್ಬೋದು. ಆದರೆ ಈ ಮೂತ್ರಪಿಂಡದ ಸಮಸ್ಯೆ ಉಂಟಾದಾಗ ಸಾಧಾರಣ ಈ ನಾವು ಮೂತ್ರಪಿಂಡ ತೊಂದರೆಗಳನ್ನು ಐದು ಹಂತದಲ್ಲಿ ವಿವರಿಸ್ತೇವೆ.
ಹ್ಮ್ ಹ್ಮ್
ಸಾಧಾರಣ ಮೂರು ಹನ್ ಮೂರನೇ ಹಂತ ತನಕ ನಮಗೆ ಅದರ ಬಗ್ಗೆ ಅದರ ಕಾಯಿಲೆಯ ಯಾವ ಗುರುತು ಲಕ್ಷಣಗಳು ಅಷ್ಟಾಗಿ ಕಾಣಿಸಿಕೊಳ್ಳುವುದಿಲ್ಲ. ತುಂಬ ನಿಧಾನಗತಿಯಲ್ಲಿ ಇದು ನಡೆಯುವಂಥದ್ದು. ಒಮ್ಮೆ ಕೆಲವೊಮ್ಮೆ ಸಮಸ್ಯೆ ಬಂದರೆ ಸಹ ಜನರು ಅದನ್ನು ಅಷ್ಟು ಸೀರಿಯಸ್ ಆಗಿ ಗಮನಕ್ಕೆ ತೆಗೆದುಕೊಳ್ಳುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಇದು ಆಲ್ರೆಡಿ ಮೂರನೇ ಹಂತ ಅಥವಾ ಅಂತಿಮ ಹಂತಕ್ಕೆ ಬರುವ ಸಾಧ್ಯತೆಗಳಿರ್ತದೆ. ಇದು ಅಂತಿಮ ಹಂತಕ್ಕೆ ಬಂದ ಮೇಲೆ ಒಂದು ಇದು ಮರಣಾಂತಿಕ ಕಾಯಿಲೆ ಅಂತ ಆಗ್ತದೆ. ಇದು ಸಾಂಕ್ರಾಮಿಕ ರೋಗ ಅಲ್ಲ, ಆದರೆ ಇದರ ಇದರದ್ದು ಪರಿಣಾಮ ಇತ್ತೀಚಿನ ಜನಗಳಲ್ಲಿ ವಯೋಮಾನವಿಲ್ಲದೆ ಅಥವಾ ಲಿಂಗಭೇದವಿಲ್ಲದೆ ಎಲ್ಲರಲ್ಲಿ ಸಹ ಕಾಣಿಸಿಕೊಳ್ಳುವಂತಹ ಒಂದು ಕಾಯಿಲೆ ಮತ್ತು ತೀರಾ ಮೌನವಾಗಿ ಕಾಡುವಂತಹ ಕಾಯಿಲೆ.
ಹ್ಮ್ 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 ಹ್ಮ್
ಅಂದರೆ ಇದರ ಪ್ರಾರಂಭಿಕ ಹಂತದಲ್ಲಿ ಇದರ ಪರಿಣಾಮ ಅಷ್ಟಾಗಿ ಗೊತ್ತಾಗೋದಿಲ್ಲ. ಅಂತಿಮ ಹಂತಕ್ಕೆ ಬಂದ ಸಮಯದಲ್ಲಿ ರೋಗ ಲಕ್ಷಣಗಳು ಕಾಣಿಸಿಕೊಳ್ಳಲಿಕ್ಕೆ ಪ್ರಾರಂಭವಾಗ್ತದೆ. ಹಾಗಾಗಿ ಕಿಡ್ನಿಯ ಆರೋಗ್ಯದ ಬಗ್ಗೆ ನಾವು ತುಂಬ ಕಾಳಜಿ ವಹಿಸುವುದು ಉತ್ತಮ.
ಹ್ಮ್ ಹ್ಮ್ ಸೊ ಆ ರೀತಿಯಾಗಿ ಕಿಡ್ನಿ ನಮ್ಗೆಲ್ರಿಗೂ ಅತಿ ಮುಖ್ಯ ಅಂತಾನೆ ಹೇಳ್ಬೋದು. ಸೊ ಅದ್ರ ಜೊತೆಗೆ ಈಗ ಹೇಳೋದಾದ್ರೆ ಈ ಕಿಡ್ನಿಯ ರಚನೆ ಇದು ಹೇಗೆ ರೂಪುಗೊಳ್ತದೆ ಅಂತ ಅಂದ್ರೆ, ಕಿಡ್ನಿ ಈಗ ನಾರ್ಮಲಿ ಕೆಲವೊಂದು ಸಲ ಕೇಳಿದಾಗ ಕಿಡ್ನಿ ಎಲ್ಲಿರುತ್ತೆ, ಹೆಚ್ಚಿನವರು ಕೆಲವು ಆ, ಇಲ್ಲಿರುತ್ತೋ ಎಲ್ಲಿರುತ್ತೋ ಹಾಗೀಗೆ ಅಂತಾರೆ. ಸೊ ಕರೆಕ್ಟಾಗಿ ಎಲ್ಲಿರುತ್ತೆ, ಯಾವ ರೀತಿ ರೂಪುಗೊಳ್ಳುತ್ತೆ, ಹೇಗೆ?
ಜನಸಾಮಾನ್ಯರಲ್ಲಿ ಹೆಚ್ಚಾಗಿ ಮೂತ್ರಪಿಂಡ ಅಂತ ಹೇಳಿದ ಕೂಡಲೇ ಸಾಧಾರಣ ಮೂತ್ರ, ಅದರ ಶಬ್ದವೇ ಮೂತ್ರ ಅಂತಿರೋದ್ರಿಂದ ಮೂತ್ರ ವಿಸರ್ಜನೆ ಅಂತ ಸಾಮಾನ್ಯ ಜನಗಳು ಹೇಳ್ತಾರೆ. ತಪ್ಪಾಗಿ ಅರ್ಥೈಸಿಕೊಳ್ಳುವುದಂದರೆ ಅವರು ಜನನಾಂಗ ವ್ಯೂಹವನ್ನು ಮೂತ್ರಾಂಗ ಮೂತ್ರಪಿಂಡಗಳು ಅನ್ನೋ ರೀತಿಯಲ್ಲಿ ಅವರು ಅದನ್ನು ಗುರುತಿಸ್ತಾರೆ.
ಹ್ಮ್
ನಿಜವಾಗಿ ಮೂತ್ರಪಿಂಡಗಳು ಮೂತ್ರಜನಕಾಂಗ ವ್ಯೂಹದ ಘಟಕಗಳು. ಇವುಗಳು ಅಲಸಂಡೆ ಬೀಜದ ಆಕೃತಿಯಲ್ಲಿ ಇದ್ದು ಸಾಧಾರಣ ಇದರ ಉದ್ದ ಹತ್ತರಿಂದ ಹನ್ನೊಂದು ಸೆಂಟಿಮೀಟರ್ ಇರ್ತದೆ. ಇದು ಗಂಡಸರು ಮತ್ತು ಹೆಂಗಸರಲ್ಲಿ ಸೇ ಒಂದೇ ರೀತಿಯ ರಚನೆಯನ್ನು ಹೊಂದಿರ್ತದೆ. ಇದು ಹೊಟ್ಟೆಯ ಕೆಳಭಾಗ ಪದರದ ಹಿಂದೆ ಬೆನ್ನು ಬೆನ್ನೆಲುಬಿನ ಆಚೆ ಈಚೆಯಲ್ಲಿ ಅದು ಲೊಕೇಟ್ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಮೂತ್ರಪಿಂಡಗಳು ಮೃದುವಾದ ಅಂಗಗಳಾಗಿದ್ದು ಪಕ್ಕೆಲುಬುಗಳ ರಕ್ಷಣೆಯಲ್ಲಿ ಇದನ್ನು ಇವುಗಳ ಸ್ಥಾನವನ್ನು ನಾವು ದೇಹದಲ್ಲಿ ಗುರುತಿಸಿಕೊಳ್ಬೋದು.
ಹ್ಮ್ ಹ್ಮ್ ಹ್ಮ್
ರಕ್ತವನ್ನು ಶೋಧಿಸಿದ ನಂತರ ಆ ರಕ್ತವು ಆ ಮೂತ್ರವು ರಕ್ತನಾಳ ಮೂಲಕ ರಕ್ತ ಮೂತ್ರಾಶಯಕ್ಕೆ ಬಂದು ಅಲ್ಲಿಂದ ಮೂತ್ರರಂಧ್ರದ ಮೂಲಕ ಹೊರ ವಿಸರ್ಜಿಸಲ್ಪಡುತ್ತದೆ.
ಹ್ಮ್ ಹ್ಮ್
ಈ ಕಿಡ್ನಿಯಲ್ಲಿ ಸಣ್ಣ ಸೂಕ್ಷ್ಮವಾದಂತಹ ರಚನೆಗಳಿರ್ತವೆ, ಅದಕ್ಕೆ ನೆಫ್ರಾನ್ ಅಂತ ಹೇಳ್ತೇವೆ. ಈ ನೆಫ್ರಾನ್ ನಿಜವಾಗಿ ಮೂತ್ರಪಿಂಡದ ಎಲ್ಲ ಕಾರ್ಯಗಳನ್ನು ಈ ನೆಫ್ರಾನ್ಗಳು ನಿರ್ವಹಿಸುತ್ತವೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಈ ನೆಫ್ರಾನ್ಗಳನ್ನು ರಚನಾತ್ಮಕ ಹಾಗೂ ಕ್ರಿಯಾತ್ಮಕ ಘಟಕಗಳು, ಮೂತ್ರಪಿಂಡದ ರಚನಾತ್ಮಕ ಮತ್ತು ಕ್ರಿಯಾತ್ಮಕ ಘಟಕಗಳು ಅಂತ ಹೇಳ್ತಾರೆ. ಒಂದೊಂದು ಮೂತ್ರಪಿಂಡದಲ್ಲಿ ಸಾಧಾರಣ ಹತ್ತು ಲಕ್ಷದಷ್ಟು ಈ ನೆಫ್ರಾನ್ಗಳು ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಈ ನೆಫ್ರಾನ್ನಲ್ಲಿ ಗ್ಲಾಮರುಲಸ್ ಅಂತ ಹೇಳುವ ಒಂದು ರಚನೆ ಇರ್ತದೆ. ಅದು ಮುಖ್ಯವಾಗಿ ಈ ರಕ್ತವನ್ನು ಶೋಧ ಕಾರ್ಯವನ್ನು ಮಾಡ್ತದೆ. ಈ ಶೋಧ ಕಾರ್ಯದಲ್ಲಿ ಏನಾದರೂ ತೊಂದರೆ ಉಂಟಾದಾಗ ನಮ್ಮ ದೇಹದಲ್ಲಿ ರಕ್ತದಲ್ಲಿ ಇರುವಂತಹ ತ್ಯಾಜ್ಯ ವಸ್ತುಗಳು ಮೂತ್ರ ರೂಪದಲ್ಲಿ ಹೊರಗಡೆ ಹೋಗದೆ ಅದು ರಕ್ತದಲ್ಲೇ ಶೇಖರಣೆಗೊಂಡು ಅದರ ಅಡ್ಡ ಪರಿಣಾಮವಾಗಿ ಮೂತ್ರ ಉತ್ಪಾದನೆ ಆಗುವುದಿಲ್ಲ, ಮೂತ್ರ ಹೊರಗಡೆ ಹೋಗುವುದಿಲ್ಲ. ಮತ್ತು ಅದರಲ್ಲಿ ರಕ್ತದಲ್ಲಿ ಇರುವಂತಹ ತ್ಯಾಜ್ಯ ವಸ್ತುಗಳು, ನಾವು ಹೇಳಬೇಕಾದ್ರೆ ಯೂರಿಯಾ ಕ್ರಿಯಾಟಿನಿನ್ ಅಂತ ಹೇಳ್ತಾರೆ, ಅದು ಮುಖ್ಯವಾದ ತ್ಯಾಜ್ಯ ವಸ್ತುಗಳು ತೆಗಿಬೇಕಾಗುವಂಥದ್ದು. ಇವುಗಳೆಲ್ಲ ಶೇಖರಣೆ ಉಂಟಾಗಿ ದೇಹದಲ್ಲಿ ಅಡ್ಡ ಪರಿಣಾಮಗಳು ಉಂಟಾಗ್ತದೆ. ಅಂದರೆ ಹೃದಯಕ್ಕೆ ಸಂಬಂಧಿತ ಕ ತೊಂದರೆ ಸ್ಟಾರ್ಟ್ ಆಗ್ಬೋದು, ಉಸಿರಾಟದ ಸ ತೊಂದರೆ ಶುರುವಾಗ್ತದೆ, ಮೈಯಲ್ಲಿ ಮೂತ್ರ ದೇಹದಿಂದ ಹೊರಗೆ ಹೋಗದೆ ಮೈಯಲ್ಲಿ ಊತ, ಮೈ ಬಾವು ಬರುವುದು, ಉಸಿರಾಟದ ಸಮಸ್ಯೆ ಇದೆಲ್ಲ ಕಾಣಿಸ್ಕೊಳ್ತದೆ.
ಹ್ಮ್ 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 ಹ್ಮ್
ಮತ್ತು ಕಿಡ್ನಿ ಇದು ರಕ್ತ ಶೋಧನೆ ಮಾತ್ರ ಅಲ್ಲ, ಇಲೆಕ್ಟ್ರೋಲೈಟ್ಸ್ ಮೇಯ್ನಾಗಿ ಈ ಉಪ್ಪು ಲವಣಾಂಶಗಳನ್ನು, ಪೊಟ್ಯಾಷಿಯಂ ಇದೆಲ್ಲವನ್ನು ಸಮತೋಲನ ಮಾಡ್ತದೆ.
ಹ್ಮ್ ಹ್ಮ್
ಮತ್ತು ರಕ್ತದೊತ್ತಡವನ್ನು ಸಹ ಇದು ನಿಯಂತ್ರಣ ಮಾಡ್ತದೆ.
ಹ್ಮ್
ಇನ್ನೂ ಹೆಚ್ಚಿನ ಕಾರ್ಯಗಳು ಅಂತ ಹೇಳಿದರೆ ಕೆಂಪು ರಕ್ತ ಕಣಗಳು, ಇದರ ಉತ್ಪಾದನೆ ಸಹ ಕಿಡ್ನಿ ಸಹಾಯದಿಂದ ಇದು ಮೂಳೆಯ ಅಸ್ಥಿಮಜ್ಜೆಯಲ್ಲಿ ಕೆಂಪು ರಕ್ತ ಕಣಗಳ ಉತ್ಪಾದನೆ ಉಂಟಾಗುತ್ತದೆ.
ಹ್ಮ್ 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 ಹ್ಮ್
ಮತ್ತು ಕೆಲವು ಹಾರ್ಮೋನುಗಳಲ್ಲಿ ಸಹ ಈ ಮೂತ್ರಪಿಂಡಗಳು ಸಹಾಯವನ್ನು ಮಾಡ್ತದೆ.
ಹ್ಮ್ ಹ್ಮ್ ಒಟ್ಟಾರೆ ಇಷ್ಟೊಂದು ಸಹಕಾರಿಯಾಗಿ ಇಷ್ಟೊಂದು ಕಾರ್ಯನಿರ್ವಹಿಸೋ ಈ ಕಿಡ್ನಿಯ ಸಮಸ್ಯೆ, ಕಿಡ್ನಿ ಏನು ಹೇಳ್ತೀವಿ, ಕಿಡ್ನಿಗೆ ಈಗ ಒಂದಿಷ್ಟು ಸಮಸ್ಯೆಗಳು ಕೆಲವೊಂದ್ಸಲ ಎದುರಾಗ್ತವೆ. ಅಂತ ಸಮಸ್ಯೆ ಈ ಕಿಡ್ನಿಗಳಿಗೆ ಬರುವಾಗ, ಅಂದ್ರೆ ಇಷ್ಟೊಂದು ಕಾರ್ಯವನ್ನು ನಿರ್ವಹಿಸುವ ಈ ಕಿಡ್ನಿಗೆ ಒಂದಿಷ್ಟು ಸಮಸ್ಯೆಗಳು ಬರುವಾಗ ಆ ಸಮಸ್ಯೆ ಬರ್ಲಿಕ್ಕೆ ಕಾರಣ ಏನಾಗಾದ್ರೆ ಏನಂತ ಹೇಳ್ಬೋದು? ಕಿಡ್ನಿ ಸಮಸ್ಯೆಗೆ ಕಾರಣಗಳು ಏನಂತ ಹೇಳ್ಬೋದು?
ವೈದ್ಯಕೀಯ ರಂಗದಲ್ಲಿ, ಸಂಶೋಧನಾ ರಂಗದಲ್ಲಿ ನೋಡುವಾಗ ಸುಮಾರು ಮೂತ್ರಪಿಂಡ ಕಾಯಿಲೆಗಳಿವೆ. ಬಟ್ ಜನಸಾಮಾನ್ಯರಿಗೆ ನಾವು ಹೇಳುವಾಗ ಎರಡು ಮುಖ್ಯ ಗುಂಪುಗಳಲ್ಲಿ ನಾವು ಅದನ್ನು ವಿವರಿಸ್ತೇವೆ. ಒಂದು ಹಠಾತ್ ಕಿಡ್ನಿ ವೈಫಲ್ಯ, ಇನ್ನೊಂದು ದೀರ್ಘಕಾಲಿಕ ಕಿಡ್ನಿ ವೈಫಲ್ಯ ಅಂತ ಹೇಳುವಂಥದ್ದು.
ಹ್ಮ್ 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 ಹ್ಮ್
ಈ ಹಠಾತ್ ಕಿಡ್ನಿ ವೈಫಲ್ಯದಲ್ಲಿ ಕಾರಣಗಳಂತಂದರೆ ಇದು ಕಿಡ್ನಿಯ ಮುಂಚಿನ ರಚನೆಗಳಲ್ಲಿ ತೊಂದರೆ ಇರ್ಬೋದು, ಕಿಡ್ನಿಯಲ್ಲೇ ತೊಂದರೆ ಇರ್ಬೋದು, ಅಥವಾ ಕಿಡ್ನಿಯ ನಂತರದ ತೊಂದರೆಗಳು ಇರ್ಬೋದು. ಅಂದರೆ ಕಿಡ್ನಿಗೆ ಸಾಕಷ್ಟು ರಕ್ತದ ಹರಿವು ಇಲ್ಲದಿರ್ಬೋದು, ನಿರ್ಜಲೀಕರಣ, ಮತ್ತು ರಕ್ತನಾಳದಲ್ಲಿ ಏನಾದರೂ ಮು ಕಿಡ್ನಿಗೆ ರಕ್ತವನ್ನು ಹರಿಸುವಂಥ ರಕ್ತನಾಳದಲ್ಲಿ ಏನಾದರೂ ತೊಂದರೆ ಇದ್ದರೆ, ಹೆಪ್ಪುಗಟ್ಟುವಿಕೆ ಇದ್ದರೆ ಅದು ತೊಂದರೆ ಬರ್ಬೋದು. ಮತ್ತು ಮೂತ್ರನಾಳದಲ್ಲಿ ಕಿಡ್ನಿ ಸ್ಟೋನ್ ಉಂಟಾದರೆ, ಅಂದರೆ ಮೂತ್ರ ಉತ್ಪಾದನೆ ಆಗಿರ್ತದೆ, ಅದರ ಹರಿವಿಗೆ ತಡೆ ಆಗ್ತದೆ ಈ ಮೂತ್ರ ಕಲ್ಲುಗಳಿಂದ, ಅಂತಹ ತೊಂದರೆಗಳಿರ್ಬೋದು. ಇದೆಲ್ಲ ಹಠಾತ್ ಕಿಡ್ನಿ ವೈಫಲ್ಯಕ್ಕೆ ಕಾರಣ ಆಗ್ತದೆ. ಹಠಾತ್ ಕಿಡ್ನಿ ವೈಫಲ್ಯ ಉಂಟಾದರೆ ಅದು ಸರಿಯಾದ ಸಮಯದಲ್ಲಿ ಸರಿಯಾದ ಚಿಕಿತ್ಸೆ ತೆಗೆದುಕೊಂಡು ವೈದ್ಯರ ಸಲಹೆಯಂತೆ ಪರಿಪಾಲನೆ ಮಾಡಿದರೆ ವಾಪಸ್ ಸುಸ್ಥಿತಿಗೆ ಮರಳಿ ಬರುವ ಸಾಧ್ಯತೆ ತುಂಬ ಇರುತ್ತದೆ.
ಹ್ಮ್ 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 ಹ್ಮ್
ಕೆಲವೊಮ್ಮೆ ಕೆಲವೊಮ್ಮೆ ಕೆಲವು ರೋಗಿಗಳು ಅದಕ್ಕೆ ರೋಗ ಇದು ಚಿಕಿತ್ಸೆಗೆ ಸ್ಪಂದಿಸದೇ ಇದ್ದಲ್ಲಿ ಅದು ಮುಂದೆ ಶಾಶ್ವತ ಕಿಡ್ನಿ ವೈಫಲ್ಯಕ್ಕೆ ಹೋಗುವ ಸಾಧ್ಯತೆಗಳು ಉಂಟು. ಆದರೆ ತಾತ್ಕಾಲಿಕ ಕಿಡ್ನಿ ವೈಫಲ್ಯದಲ್ಲಿ ಮರಳಿ ಬರುವ ಸಾಧ್ಯತೆಗಳು ಇರುತ್ತದೆ.
ಹ್ಮ್ ಹ್ಮ್
ಇನ್ನು ದೀರ್ಘಕಾಲಿಕ ಕಿಡ್ನಿ ವೈಫಲ್ಯದಲ್ಲಿ ಹೆಚ್ಚಾಗಿ ಇದು ಎಂತಂದರೆ ಇದು ನಿಧಾನಗತಿಯಲ್ಲಿ ಕಾಣಿಸಿಕೊಳ್ಳುವಂಥದ್ದು, ನಿಧಾನಗತಿಯಲ್ಲಿ ಇದರ ತೀವ್ರತೆ ಹೆಚ್ಚ ಹೆಚ್ಚಾಗ್ತದೆ. ಸೊ ಮುಖ್ಯವಾದ ಕಾರಣಗಳಂತಂದರೆ ಅನಿಯಂತ್ರಿತ ಮಧುಮೇಹ, ಸಕ್ಕರೆ ಕಾಯಿಲೆ, ಇದನ್ನು ನಿಯಂತ್ರಣದಲ್ಲಿ ಇಡದಿದ್ದರೆ, ದೀರ್ಘಕಾಲವಾಗಿ ನಿಯಂತ್ರಣದಲ್ಲಿ ಇಡದಿದ್ದರೆ, ಅಧಿಕ ರಕ್ತದೊತ್ತಡ ಇದನ್ನು ಸಹ ನಿಯಂತ್ರಣದಲ್ಲಿ ಇಡದಿದ್ದರೆ, ಇದು ಮೂರು ಇದು ಎರಡು ಪ್ರಮುಖ ಕಾರಣಗಳು ಕಿಡ್ನಿ ವೈಫಲ್ಯಕ್ಕೆ.
ಹ್ಮ್ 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 ಹ್ಮ್
ಇದು ಬಿಟ್ಟರೆ ಅತಿಯಾದ ಬೊಜ್ಜು ದೇಹದಲ್ಲಿ, ಆನುವಂಶಿಕ ಕಾಯಿಲೆಗಳು, ಹೃದಯ ಸಂಬಂಧಿತ ಕಾಯಿಲೆಗಳು, ಮೂತ್ರ ಸೋಂಕುಗಳು, ಮತ್ತು ವಿಷಾಹಾರ ಸೇವನೆ, ಕೆಲವು ನೋವು ನಿರಾ ನಿವಾರಕ ಮಾತ್ರೆಗಳು, ವೈದ್ಯರ ಸಲಹೆ ಇಲ್ಲದೆ ಅಧಿಕವಾಗಿ ಬಳಸುವಂತಹ ನೋವು ನಿರಾಕ ನಿವಾರಕ ಮಾತ್ರೆಗಳು, ಇವೆಲ್ಲವೂ ಕಿಡ್ನಿಗೆ ಹಾನಿಯನ್ನು ಉಂಟು ಮಾಡ್ತವೆ.
ಹ್ಮ್ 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 ಸೊ ಒಟ್ಟಾರೆ ಈ ಇಷ್ಟೊಂದು ಕಿಡ್ನಿ ಸಮಸ್ಯೆ ಬರುವಾಗ ಹೇಳಬೇಕಂದ್ರೆ ಒಂದು ಪರ್ಟಿಕ್ಯುಲರ್ ಕೆಲವೊಂದಿಷ್ಟು ಕಾಯಿಲೆಗಳು ಬರ್ತದೆ ಕಿಡ್ನಿಗೆ. ಈ ಥರ ಕಾಯಿಲೆ ಬಂತು ಕಿಡ್ನಿಗೆ, ಈ ಪ್ರಾಬ್ಲಮ್ ಇದೆ ಅಂತ. ಅಂಥ ಕಾಯಿಲೆಗಳೆಲ್ಲ ಯಾವ್ದು ಹಾಗಾದರೆ? ಅಂದರೆ ಕ್ಲಿನಿಕಲ್ಲಿ ಹೇಳೋದಾದರೆ ಕೆಲವೊಂದು ಇದೆಯಾ ಹೇಗೆ
ಹೃದಯ ಸಂಬಂಧಿತ ಕಾಯಿಲೆಯಿಂದ ಸಹ ಕಿಡ್ನಿ ಕಾಯಿಲೆ ಬರ್ತದೆ.
ಕಿಡ್ನಿಗೆ?
ಕಿಡ್ನಿ ಕ್ಯಾನ್ಸರ್ ಇದೆ, ಕಿಡ್ನಿ ಕ್ಷಯ ಅಂಥೇಳಿ ಬರ್ತದೆ. ಮತ್ತು ಇದು ವಿಷಕಾರಿಕ ಸೇವನೆ, ಆಹಾರ ಇದು ಅಂಶ ಸೇವನೆ, ಇದು ಮತ್ತು ಹೆಚ್ಚಾಗಿ ಕಾರಣವಾಗುವಂಥದ್ದು ಮಧುಮೇಹ ಮತ್ತು ರಕ್ತದೊತ್ತಡ, ಇದರಿಂದಾಗಿ ಕಿಡ್ನಿ ಕಾಯಿಲೆಗಳು ಬರ್ತದೆ.
ಹ್ಮ್ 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 ಹ್ಮ್. ಮತ್ತೀಗ ನೀವಾಗಲೇ ಹೇಳಿದ್ರಿ ಹಠಾತ್ ಕಿಡ್ನಿ ವೈಫಲ್ಯ ಹಾಗೆ ದೀರ್ಘಕಾಲಿಕ ಕಿಡ್ನಿ ವೈಫಲ್ಯಗಳು. ಮೊದಲನೇದಾಗಿ ಕೇಳೋದಾದ್ರೆ ಈ ಕಿಡ್ನಿ ವೈಫಲ್ಯ ಅಂದ್ರೇನು? ಅಂದ್ರೆ ಯಾವ ರೀತಿ ಸಮಸ್ಯೆ ಇಲ್ಲಿ ಇಲ್ಲಿಗೆ ಶುರುವಾಗುತ್ತೆ ಅಂತ, ಇದು ಹೇಗೆ ಶುರುವಾಗುತ್ತೆ?
ಅದು ಕಿಡ್ನಿಯ ಗ್ಲಾಮರುಲಸ್ ಪಾರ್ಟ್ ಅಂತ ಹೇಳ್ತಾರೆ, ಅಲ್ಲಿಗೆ ಸಹ ಅದರ ಹಾನಿಯಾಗಿರ್ಬೋದು, ಅಥವಾ ಕಿಡ್ನಿಗೆ ಬರುವಂತಹ ರಕ್ತದ ಹರಿವು ಕಡಿಮೆ ಆಗಿರ್ಬೋದು, ಅಥವಾ ನಿರ್ಜಲೀಕರಣ, ವಾಂತಿ ಭೇದಿ, ತುಂಬ ಕ ನಿರಂತರವಾಗಿ ವಾಂತಿ ಭೇದಿ ಇದ್ದಾಗ ದೇಹದಲ್ಲಿ ನಿರ್ಜಲೀಕರಣ ಇರುವಾಗ ಸಹ ಕಿಡ್ನಿಗೆ ಹಾನಿಯಾಗ್ಬೋದು.
ಹ್ಮ್ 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 ಹ್ಮ್
ಈ ರೀತಿ ಹಾನಿಯಾದಾಗ ದೇಹದಲ್ಲಿರುವ ರಕ್ತ ಅಶುದ್ಧಗೊಳ್ತದೆ. ಅದರಲ್ಲಿರುವ ನೈಟ್ರೋಜನಸ್ ವೇಸ್ಟ್, ಮೇಯ್ನಾಗಿ ನಾವು ಹೇಳುವಂಥದ್ದು ಯೂರಿಯಾ ಕ್ರಿಯಾಟಿನಿನ್, ಇದು ಫಿಲ್ಟರ್ ಆಗಿ ಮೂತ್ರ ರೂಪದಲ್ಲಿ ಹೊರಗಡೆ ಹೋಗೋದಿಲ್ಲ. ಮತ್ತು ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ನೀರಿನ ಅಂಶವನ್ನು ಮಾತ್ರ ಕಿಡ್ನಿ ಇಡುವಲ್ಲಿ ಸಹಾಯ ಮಾಡ್ತದೆ. ಈ ಕಿಡ್ನಿ ಕಾರ್ಯ ನಿಲ್ಲಿಸಿದಾಗ ಯಾ ನಾವು ಯಾವ ದ್ರವಾಹಾರ ಅಥವಾ ನೀರನ್ನು ಸೇವನೆ ಮಾಡಿರ್ತೀವಿ ಅದು ದೇಹದಲ್ಲಿ ಶೇಖರಣೆ ಆಗಲಿಕ್ಕೆ ಮೊದಲುಗೊಳ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದೇನಾಗ್ತದೆ, ಆ ಅಧಿಕ ಶೇಖರಗೊಂಡ ನೀರು ದೇಹದ ವಿವಿಧ ಭಾಗಗಳಲ್ಲಿ ಹರಡಿ ಅಲ್ಲಿ ಶೇಖರಣೆಗೊಳ್ತದೆ. ಇದು ಶ್ವಾಸಕೋಶಕ್ಕೆ ಹೋದರೆ ಅಲ್ಲಿ ಅವರಿಗೆ ಉಸಿರಾಟದ ತೊಂದರೆಗಳು ಸ್ಟಾರ್ಟ್ ಆಗ್ತದೆ.
ಹ್ಮ್
ಮೈಯಲ್ಲಿ ಊತ ಬರೋದು, ಬಾವು ಬರೋದು, ವಾಂತಿ, ವಾಕರಿಕೆ, ಆಹಾರ ಸೇವನೆ ಇಷ್ಟಪಡದೇ ಇರುವಂಥದ್ದು, ತಲೆ ಸುತ್ತು ಬರೋದು, ಮತ್ತು ಅನಿಮಿಯಾ ಅಂದರೆ ರಕ್ತದ ಕೊರತೆ ಉಂಟಾಗಿ ರಕ್ತಹೀನತೆ ಉಂಟಾಗೋದು, ಹೆಚ್ಚಾಗಿ ಕಿಡ್ನಿ ವೈಫಲ್ಯತೆಯಿಂದಾಗಿ ನಂತರ ಹೃದಯಕ್ಕೆ ಸಂಬಂಧಿತ ಕಾ ತೊಂದರೆಗಳು ಉಂಟಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಮ್ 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 ಹ್ಮ್
ಯಾಕಂದರೆ ದೇಹದಲ್ಲಿ ಪೊಟ್ಯಾಷಿಯಂ ಅಂಶ ದೇಹದಿಂದ ಎಷ್ಟು ಬೇಕು ಅದಕ್ಕಿಂತ ಹೆಚ್ಚಿನ ಅಂಶ ಶೇಖರಣೆಗೊಂಡಾದಾಗ ಅದು ಹೃದಯದ ಮೇಲೆ ಪರಿಣಾಮವನ್ನು ಬೀರ್ತದೆ.
ಹ್ಮ್. ನೀವು ಹೇಳಿದ್ರೆ ಹೃದಯ ಸಂಬಂಧಿ ಕಾಯಿಲೆಗಳೊಂದು ಮತ್ತು ಇನ್ನೊಂದು ಅದರಿಂದೆಲ್ಲ ಈಗ ಕಿಡ್ನಿ ಸಮಸ್ಯೆ ಉಂಟಾಗ್ತದೆ ಅಂತ, ಅದರಿಂದ ಇದಕ್ಕೆ ಈ ಸಮಸ್ಯೆ ಬರ್ತದೆ, ಕೆಲವೊಂದ್ಸಲ ಆ ಸೋಂಕು ಇದಕ್ಕೆ ತಾಗಿ ಹೇಗೆ ಬರ್ಬೋದು ಅಂತ. ಸೊ ಪರ್ಟಿಕ್ಯುಲರ್ಲಿ ನಮ್ಮ ಜೀವನ ಕ್ರಮದಲ್ಲಿ ನೋಡಿಕೊಂಡ್ರೆ ಯಾವ ರೀತಿಯಿಂದ ಈ ಕಿಡ್ನಿ ಸಮಸ್ಯೆ ಆಗ್ಬಾರ್ದು? ಓಕೆ, ಇದು ತಿನ್ಬಾರ್ದು ಅಥವಾ ಹೀಗಿದ್ರೆ ಕಿಡ್ನಿಗೆ ಸಮಸ್ಯೆ ಪ್ರಾಬ್ಲಮ್ ಆಗ್ತದೆ, ಆ ರೀತಿ ಬರೋದಾದ್ರೆ ಯಾವ ರೀತಿಯಾಗಿ ಹೇಳ್ಬೋದು?
ಹೆಚ್ಚಾಗಿ ಕಿಡ್ನಿ ಸಮಸ್ಯೆ ಅದೇ ನಾ ಹೇಳಿದ ಮೈ ಬೊಜ್ಜು ಬೊಜ್ಜು ಬೆಳೆತ ಅಂದರೆ ಚಟುವಟಿಕೆ ರಹಿತ ಜೀವನ.
ಹ್ಮ್ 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 ಹ್ಮ್
ಈಗಿನ ಕಾಲದಲ್ಲಿ ಅದೇ ಜಂಕ್ ಫುಡ್, ಸಂಸ್ಕರಣಗೊಂಡಂತಹ ರೆಡಿಮೇಡ್ ಆಹಾರವನ್ನು ಸೇವಿಸುವಂಥದ್ದು, ಮತ್ತು ಉಪ್ಪಿನ ಅಂಶ ಹೆಚ್ಚಿನ ಎನ್ನುವಂಥ ಆಹಾರವನ್ನು ಸೇವಿಸುವುದು, ಇದೆಲ್ಲ ಏನಾಗ್ತದೆ ಡಯಾಬಿಟಿಸಿಗೆ ಕಾರಣ ಆಗ್ತದೆ ಅಥವಾ ರಕ್ತದೊತ್ತಡಕ್ಕೆ ಕಾರಣ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಅದೇ ಈ ಎರಡು ಮುಖ್ಯ ಕಾರಣಗಳು ಕಿಡ್ನಿಗೆ ಮೇಲೆ ನಿರಂತರವಾಗಿ ಪರಿಣಾಮ ಬೀರಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಮತ್ತು ದೇಹದಲ್ಲಿ ಕೊಲೆಸ್ಟ್ರಾಲ್ ಅಂತ ಹೇಳ್ತೇವೆ, ಕೊಬ್ಬಿನ ಅಂಶ ಹೆಚ್ಚಾದಾಗೆ ರಕ್ತನಾಳಗಳು ಅದರ ಗಾತ್ರ ಕಮ್ಮಿ ಆಗ್ತಾ ಬರ್ತದೆ.
ಹ್ಮ್ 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 ಹ್ಮ್
ಹಾಗಾಗಿ ರಕ್ತದ ಹರಿವು ಕಿಡ್ನಿಗೆ ಕಡಿಮೆ ಆಗುವ ಹರಿವು ಕಮ್ಮಿ ಆಗ್ತದೆ.
ಹ್ಮ್
ಹಾಗಾಗಿ ಇದು ಸಹ ಕಿಡ್ನಿಗೆ ತೊಂದರೆ ಉಂಟು ಮಾಡ್ತದೆ.
ಹ್ಮ್ ಹ್ಮ್ ಓಕೆ, ಇದಿಷ್ಟು ಹೇಳಿದ್ರಿ. ಸೊ ಇದ್ರ ಬಗ್ಗೆ ಇನ್ನಷ್ಟು ಮಾತಾಡಲಿಕ್ಕಿದೆ. ನಾವು ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮವನ್ನು ತೆಗೆದುಕೊಂಡು ಬರೋಣ. ವೀಕ್ಷಕರೇ, ನಮ್ಮ ಈ ಚರ್ಚೆ ಮುಂದುವರಿಯುತ್ತೆ. ಅಲ್ಲಿ ತನಕ ಆರೋಗ್ಯ ಸ್ಪಂದನ ಕಾರ್ಯಕ್ರಮದಲ್ಲಿ ಈಗ ಒಂದು ಸಣ್ಣ ವಿರಾಮ. ವಿರಾಮದ ಬಳಿಕ ಮತ್ತೆ ಆರೋಗ್ಯ ಸ್ಪಂದನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವಿವತ್ತು ಕಿಡ್ನಿ ಸಮಸ್ಯೆಗಳ ಪರಿಹಾರದ ಬಗ್ಗೆ ಮಾತನಾಡ್ತಿದ್ವಿ. ನಮ್ಮ ಜೊತೆಗೆ ಶ್ರೀಮತಿ ವೀಣಾ ಎನ್ ಕೆ ಅವರು ಇದ್ರು. ಮೇಡಮ್, ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಮೇಡಮ್, ಈಗ ಇಷ್ಟೊತ್ತು ನಾವು ಮಾತಾಡಿದ್ವಿ ಕಿಡ್ನಿ ಸಮಸ್ಯೆ ಹೇಗೆ ಬರುತ್ತೆ, ಯಾವುದರಿಂದ ಬರುತ್ತೆ, ಏನು ಅಂತೆಲ್ಲ. ಸೊ ಈ ಕಿಡ್ನಿ ಸಮಸ್ಯೆ ನಾರ್ಮಲಿ ಯಾವ ವಯೋಮಾನದಲ್ಲಿ ಬರುತ್ತೆ ಅಂತ ಹೇಳ್ಬೋದು ಹೇಳೋದಾದ್ರೆ?
ಇದು ಎಲ್ಲ ವಯೋಮಾನದಲ್ಲಿ ಸಹ ಕಂಡು ಬರ್ತದೆ. ಆದರೆ ಇದರಲ್ಲಿ ಅಪಾಯ ಅಂತ ಹೇಳುವಂಥದ್ದು ವಹ ವಯೋಸಹಜವಾಗಿ ವಯಸ್ಸಾದವರಲ್ಲಿ ಇದರ ಅಪಾಯ ಅಂಶ ಹೆಚ್ಚು.
ಹ್ಮ್ ಹ್ಮ್ ಹ್ಮ್
ಕೆಲವೊಮ್ಮೆ ಜನ್ಮಜಾತವಾಗಿ ಸಹ ತೊಂದರೆ ಇದ್ದವರಲ್ಲಿ ಸಹ ಈ ಸಣ್ಣ ಮಕ್ಕಳಲ್ಲಿ ಕಂಡು ಬರ್ತದೆ. ಮತ್ತು ಪ್ರೌಢಾವಸ್ಥೆಯಲ್ಲಿ ಅಂದರೆ ಯೌವನಸ್ಥ ಮಕ್ಕಳಲ್ಲಿ ಸರಿಯಾದ ಜೀವನ ಕ್ರಮ ಪಾಲನೆ ಮಾಡದೇ ಇರುವಂಥದ್ದು, ಅಥವಾ ನೋವು ನಿವಾರಕ ಔಷಧಿಗಳನ್ನು ವೈದ್ಯರ ಸಲಹೆ ಇಲ್ಲದೆ ತಗೊಳ್ಳುವಂಥದ್ದು, ಅಥವಾ ಅನಾರೋಗ್ಯಕರ ಜೀವನವನ್ನು ನಡೆಸುವಂಥದ್ದು, ನಿಮಗೆ ಗೊತ್ತುಂಟು, ಯುವ ಜನಾಂಗದಲ್ಲಿ ದುಶ್ಚಟಗಳಿಗೆ ಹೆಚ್ಚಾಗಿ ಅವರು ಮಾರು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥ ಒಂದು ಮಿತಿ ಮೀರಿದಂತಹ ಆ ಚಟವನ್ನು ಹೊಂದಿದವರಲ್ಲಿ ಈ ಕಾಯಿಲೆ ಕಂಡು ಬರ್ತದೆ. ಹಾಗಾಗಿ ವಯೋಸಹಜ ಇಂಥದ್ದು ಇಂಥದೇ ವಯೋಮಾನದಲ್ಲಿ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಹ್ಮ್
ಆದರೆ ವಯಸ್ಸಾದ ಹಾಗೆ ತೊಂದರೆಗಳು ಬರ್ತದೆ.
ಹ್ಮ್ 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 ಅದೇ ಅದೇ ನೆಕ್ಸ್ಟ್ ಈಗ ಕೇಳೋದಾದ್ರೆ, ಈಗ ಚಿಕ್ಕ ಮಕ್ಕಳಲ್ಲೂ ಇದು ಕಾಣಿಸ್ ಬರುತ್ತಾ, ಕಾಣಸಿಗುತ್ತಾ?
ಸಣ್ಣ ಮಕ್ಕಳಲ್ಲೂ ಇತ್ತೀಚೆಗೆ ತೊಂದರೆಗಳು ಕಾಣಿಸಿಕೊಳ್ತದೆ.
ಅಂದ್ರೆ ಚಿಕ್ಕ ಮಕ್ಕಳಲ್ಲಾದ್ರೆ ಹೇಗೆ ಅದು ವಂಶ ಪಾರಂಪರ್ಯವಾಗಿ ಬರುತ್ತಾ ಇಲ್ಲ ಯಾವ ರೀತಿ?
ಸಣ್ಣ ಮಕ್ಕಳಲ್ಲಿ ಹೆಚ್ಚಾಗಿ ಜನ್ಮಜಾತವಾಗಿ ಏನಾದರೂ ನ್ಯೂನತೆ ಇದ್ದರೆ ಕಂಡು ಬರುವಂಥದ್ದು. ಮತ್ತು ಹೆಚ್ಚಾಗಿ ಕಂಡು ಬರುವಂಥ ತೊಂದರೆ ಅಂತಂದರೆ ನೆಫ್ರೋಟಿಕ್ ಸಿಂಡ್ರೋಮ್ ಅಂತ ಹೇಳ್ತಾರೆ. ಅದರಲ್ಲಿ ಪ್ರೋಟೀನ್ ಅಂಶ, ಮೂತ್ರದಲ್ಲಿ ಪ್ರೋಟೀನ್ ಅಂಶ ಸೋರಿಕೆ ಆಗುವಂಥದ್ದು. ಅದು ಕೆಲವೊಮ್ಮೆ ಸರಿಯಾದ ಚಿಕಿತ್ಸೆಯನ್ನು ತೆಗೆದುಕೊಂಡಲ್ಲಿ ಅದು ಪರಿಣಾಮಕಾರಿ ಚಿಕಿತ್ಸೆಯನ್ನು ತಗೊಳ್ಬೋದು. ಮತ್ತು ಪ್ರಾಯ ಹೊಂದಿದವರು, ಆ ವಯಸ್ಸಾದವರಲ್ಲಿ
ಹ್ಮ್ ಹ್ಮ್ ಹ್ಮ್
ಅದು ವಯೋಸಹಜವಾಗಿ ಕೆಲವು ಕಾಯಿಲೆಗಳು ಬರ್ತವಲ್ಲ, ಆ ರೀತಿಯಲ್ಲಿ ಪ್ರಾಯ ಹೊಂದಿದವರಲ್ಲಿ ಅದು ರೋಗ ಲಕ್ಷಣ ಕಾಣಿಸಿಕೊಳ್ತದೆ.
ಹ್ಮ್ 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 ವಯಸ್ಸಹಜವಾಗಿ ಬರುತ್ತೆ ಅಂತ ನೀವು ಹೇಳಿದ್ರಿ. ವಯಸ್ಸಹಜವಾಗಿ ತನ್ನಷ್ಟಕ್ಕೆ ಅದು ಬಂದ್ಬಿಡುತ್ತಾ ಅಥವಾ ನಾವು ಎಷ್ಟೇ ಆರೋಗ್ಯ ಕ್ರಮ ಪಾಲನೆ ಮಾಡಿದ್ರು ಅದು ಬಂದ್ಬಿಡುತ್ತಾ ಹೇಗೆ? ಅಂದ್ರೆ ನಾವು ತುಂಬಾ ಆರೋಗ್ಯವಾಗಿದ್ರು, ಆರೋಗ್ಯ ಎಲ್ಲ ಕ್ರಮಗಳನ್ನು ಪಾಲಿಸಿದ್ರು ಆ ಆ ಏಜಿಗೆ ಒಂದು ಬಂದ್ಬಿಡುತ್ತೆ, ಕಿಡ್ನಿ ವೈಫಲ್ಯ ಏಜ್ ಆಗಿದೆ ಅಂತ ಬಂದ್ಬಿಡುತ್ತಾ ಹೇಗೆ?
ಇಲ್ಲ, ಅದು ಎಲ್ಲರಿಗೂ ಅನ್ವಯ ಆಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಕೆಲವರಲ್ಲಿ ಮೂತ್ರಪಿಂಡ ಪ್ರಾಬ್ಲಮ್ ಬರದೇ ಇರಬಹುದು, ಕೆಲವರಲ್ಲಿ ವಯೋಸಹಜವಾಗಿ ಬಂದು ಬರಬಹುದು. ಇನ್ನು ಕೆಲವರಲ್ಲಿ ಕಿಡ್ನಿಯ ಕಾರ್ಯಗಳು ಕುಂಠಿತ, ಹೇಗೆ ಪ್ರಾಯ ಹೆಚ್ಚಾಗಿ ಹೋಗ್ತದೋ ಅದಕ್ಕೆ ತಕ್ಕಂತೆ ಕಿಡ್ನಿಯ ತೊಂದರೆ ಬರಬಹುದು. ಮತ್ತು ಅದೇ ಮಧುಮೇಹ ಮತ್ತು ರಕ್ತದೊತ್ತಡ ಇದು ಇದ್ದವರಲ್ಲಿ ಬರುವ ಸಾಧ್ಯತೆಗಳು ಜಾಸ್ತಿ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ಮ ಜೀವನ ಶೈಲಿ ಅದರಲ್ಲಿ ಸಹ ಈ ಕಿಡ್ನಿ ಕಾಯಿಲೆ ಬರುವ ತೊಂದರೆಗಳು ಕಾಣತೊಡಗಬಹುದು.
ಹ್ಮ್ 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 ಹ್ಮ್
ಮತ್ತು ಔಷಧ ಸೇವನೆ, ಅದು ನೋವು ನಿರಾಕ ನೀವು ನೋಡಿ ಎಣಿಸ್ಬೋದು, ನೋಡ್ಬೋದು.
ಹ್ಮ್ ಹ್ಮ್
ಈ ವಯೋ ಸಹಜ ಪ್ರಾಯಕ್ಕೆ ಬಂದ ಮಕ್ಕಳಲ್ಲಿ ಹೆಚ್ಚಾಗಿ ಸಣ್ಣ ಸಣ್ಣ ತಲೆನೋವಾಗಲಿ, ಹಲ್ಲು ನೋವು, ಏನಾದರೂ ಸಣ್ಣ ನೋವುಗಳನ್ನು ತಡೆದುಕೊಳ್ಳುವ ಶಕ್ತಿ ಇಲ್ಲ ಈಗಿನ ವಯೋಮಾನದಲ್ಲಿ.
ಹ್ಮ್ ಹ್ಮ್
ಸೊ ನಿರಂತರವಾಗಿ ನೋವು ನಿವಾರಕ ಮದ್ದುಗಳನ್ನು ತಗೊಳ್ಳುವಂಥದ್ದು, ವೈದ್ಯರ ಸಲಹೆ ಇಲ್ಲದೆ ತಗೊಳ್ಳೋದು.
ಹ್ಮ್ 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 ಓಕೆ.
ಯಾಕಂದರೆ ಕಿಡ್ನಿಯ ಕೆಲಸ ಹೆಚ್ಚಾಗಿ ತ್ಯಾಜ್ಯವನ್ನು ಹೊರಗಡೆ ಹಾಕುವಂಥದ್ದು. ಇದು ನೋವು ನಿವಾರಕ ಗುಳಿಗೆಗಳು, ಇದು ಅವುಗಳಿಗೆ ಪುನಃ ಎಡಿಷನ್ ಆಗಿ ಎಕ್ಸ್ಟ್ರಾ ತ್ಯಾಜ್ಯವನ್ನು ತೆಗೆಯುವ ಎಕ್ಸ್ಟ್ರಾ ಕೆಲಸವನ್ನು ಕಿಡ್ನಿಗೆ ಕೊಡುವುದರಿಂದ ಸೊ ಕಿಡ್ನಿಗೆ ತೊಂದರೆಯನ್ನು ಕೊಡ್ತದೆ.
ಸೊ ಇದೆಲ್ಲ ಕಿಡ್ನಿಗೂ ಸಮಸ್ಯೆ ಮಾಡುತ್ತೆ ಅಂತ. ಹಾಂ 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 ಸೊ ಪೇನ್ ಕಿಲ್ಲರ್ ಆಗಿರ್ಬೋದು, ಅದು ಇದು ಎಲ್ಲ
ಹೌದು, ಮಿತಿ ಮೀರಿದ ನೋವು ನಿವಾರಕ ಗುಳಿಗೆ ಸೇವನೆಯಿಂದ ಕಿಡ್ನಿಗೆ ತೊಂದರೆ ಬರ್ತದೆ.
ಹ್ಮ್ ಹ್ಮ್
ಮತ್ತು ಹಾವು ಕಡಿತ, ಕೆಲವು ಹಾವು ಕಡಿತ ಸಹ ಕಿಡ್ನಿಗೆ ತೊಂದರೆಯನ್ನು ಉಂಟು ಮಾಡುತ್ತದೆ.
ಹಾಂ, ಅಂದರೆ ಅತಿಯಾದ ವಿಷದ ಇದರಿಂದನಾ ಹೇಗೆ?
ಎಲ್ಲ ರೀತಿಯ ಹಾವುಗಳಲ್ಲ, ಕೆಲವು ಜಾತಿಯ ಹಾವುಗಳ ಕಡಿತದಿಂದ ಕಿಡ್ನಿಗೆ ತೊಂದರೆ ಉಂಟಾಗ್ತದೆ.
ಹಾಂ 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 ಹ್ಮ್
ಆಗ ಅವರಿಗೆ ಡಯಾಲಿಸಿಸ್ ಅಂತ ಹೇಳುವ ಚಿಕಿತ್ಸೆ ಮಾಡಬೇಕಾಗ್ತದೆ.
ಹಾಂ ಹಾಂ ಓಕೆ ಓಕೆ. ಇನ್ನು ಈ ಈ ಥರದ್ದೆಲ್ಲ ಕಿಡ್ನಿ ಸಮಸ್ಯೆ ಬಂದಾಗ ಕಿಡ್ನಿ ಸಮಸ್ಯೆಯಲ್ಲಿ ಈಗ ಅಪಾಯಕಾರಿ ಅಂಶ ಯಾವುದಂತ ನಾವು ಹೇಳ್ಬೋದು ಹೇಳೋದಾದ್ರೆ ಕಿಡ್ನಿ ಸಮಸ್ಯೆ ಉಂಟಾದಾಗ?
ಯಾವ ರೀತಿಯ ತೊಂದರೆಗಳು ದೇಹದಲ್ಲಿ ಕಾಣಿಸಿಕೊಳ್ಬೋದು ಅಂತೇಳಿ ಅದೇ ನಾವು ಹೇಳಿದಾಗೆ ತ್ಯಾಜ್ಯ ವಸ್ತುಗಳ ಶೇಖರಣೆ ಉಂಟಾಗ್ತದೆ.
ಹಾಂ, ಹೌದೌದೌದು.
ಇದರಿಂದಾಗಿ ಇದು ವಿಷಕಾರಿಕ ಅಂಶಗಳು ದೇಹದಲ್ಲಿ ಶೇಖರಣೆಗೊಂಡು ದೇಹದ ವಿವಿಧ ಅಂಗಗಳ ಮೇಲೆ ಇದರ ಪರಿಣಾಮ ಬೀರಲಿಕ್ಕೆ ಸೊ ಮುಖ್ಯವಾಗಿ ಹೃದಯದ ಮೇಲೆ ಇದರದ ಪರಿಣಾಮ ಬೀರ್ತದೆ.
ಹ್ಮ್
ಮತ್ತು ಲವಣಾಂಶಗಳು, ಪೊಟ್ಯಾಷಿಯಂ ಅಯಾನ್ಗಳು ಹೆಚ್ಚು ದೇಹದಲ್ಲಿ ನಿಯಂತ್ರಣ ಇಲ್ಲದೆ ಹೃದಯ ಭಾಗಕ್ಕೆ ಹೆಚ್ಚಾಗಿ ಇದು ತೊಂದರೆಯನ್ನು ಕೊಡ್ತದೆ. ಹಠಾತ್ ಹೃದಯ ಸ್ತಂಭನ ಅಥವಾ ಹಾರ್ಟ್ ಅಟ್ಯಾಕ್ ಆಗುವ ತೊಂದರೆಗಳು ಹೆಚ್ಚಾಗಿ ಬರ್ತದೆ.
ಹ್ಮ್ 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 ಹ್ಮ್
ಮತ್ತು ಮೈಯಲ್ಲಿ ಮೈ ಊತ ಬಂದು ಶ್ವಾಸಕೋಶದಲ್ಲಿ ಉಸಿರಾಟದ ಸಮಸ್ಯೆ ಉಂಟಾಗ್ತದೆ.
ಹ್ಮ್
ಮತ್ತು ಅದು ಐದನೇ ಹಂತಕ್ಕೆ, ಫೈನಲ್ ಹಂತಕ್ಕೆ ತಲುಪಿ ಆ ವ್ಯಕ್ತಿಯು ಜೀವನ ಮುಂದುವರಿಸಬೇಕಾದರೆ ಮುಂದಿನ ಪರ್ಯಾಯ ಚಿಕಿತ್ಸೆಗಳಾದಂತಹ ಡಯಾಲಿಸಿಸ್ ಅಥವಾ ಕಿಡ್ನಿ ಮೂತ್ರಪಿಂಡ ಕಸಿ ಚಿಕಿತ್ಸೆಗೆ ಮೊರೆ ಹೋಗಬೇಕಾಗ್ತದೆ.
ಹ್ಮ್ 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 ಒಟ್ಟಾರೆ ಹೀಗೆಲ್ಲ ಇರುವಾಗ ಈ ಕಿಡ್ನಿ ಸಮಸ್ಯೆ ಅನ್ನೋದೇನಿದೆ ಅದನ್ನು ತಡೆಗಟ್ಟಬಹುದಾ ನಾವು ಅಂತ ಅನ್ಸುತ್ತಾ? ಹೇಗೆ, ಯಾವ ರೀತಿ ನಾವು ತಡೆಗಟ್ಟಬಹುದು ಈ ಸಮಸ್ಯೆ?
ಕೆಲವು ಸಮಸ್ಯೆಗಳನ್ನು ಅದು ಅನುವಂಶೀಯತೆಯಿಂದ ಬಂದುವಂಥದ್ದು, ಜನ್ಮಜಾತ ನ್ಯೂನತೆಗಳು, ಅಂತಹ ತೊಂದರೆಗಳನ್ನು ನಾವು ಪರಿಹರಿಸಲಿಕ್ಕೆ ಆಗುವುದಿಲ್ಲ. ಆದರೆ ನಮ್ಮ ಅಶಿಸ್ತಿನ ಜೀವನ, ಅನಾರೋಗ್ಯಕರ ಜೀವನ ಶೈಲಿ ಅಥವಾ ನಾನು ಹೇಳಿದ ಹಾಗೆ ನೋವು ನಿವಾರಕ ಗುಳಿಗೆ ಅಗತ್ಯವಿಲ್ಲದಂತಹ ಇಲ್ಲದಿದ್ದರೆ ಸಹ ಅದನ್ನು ನಿರಂತರವಾಗಿ ತೆಗೆದುಕೊಳ್ಳುವಂಥದ್ದು, ವಿಷ ಸೇವನೆ, ಇಂಥದ್ದೆಲ್ಲ ತೊಂದರೆಗಳನ್ನು ನಾವು, ಇಂಥದ್ದೆಲ್ಲ ಸಮಸ್ಯೆಗಳನ್ನು ನಾವು ನಿಯಂತ್ರಣ ಮಾಡಿಕೊಂಡರೆ ಕಿಡ್ನಿ ಕಾಯಿಲೆಯನ್ನು ನಾವು ತಡೆಗಟ್ಟಬಹುದು.
ಹ್ಮ್ ಹ್ಮ್ ಅಂದ್ರೆ ಈಗ ವಯಸ್ಸಹಜವಾಗಿ ಬಂದು ಅಲ್ಲೂ ಕೂಡ ನಾವು ಅದನ್ನ ಅಷ್ಟೇ ರೀತಿಯಾಗಿ ಎಲ್ಲ ಪಾಲನೆ ಮಾಡಿದ್ರೆ ತಡೆಗಟ್ಟಬಹುದು ಅಂತ.
ವಯೋಸಹಜದಲ್ಲಿ ಕಾಯಿಲೆ ಬರುವ ಸಾಧ್ಯತೆಗಳನ್ನು ಮುಂದೂಡಬಹುದು. ಆದರೆ ಇದು ಶತ ಪ್ರತಿಶತ ಹಂಡ್ರೆಡ್ ಪರ್ಸೆಂಟ್ ನಾವು ಕಾಯಿಲೆಯನ್ನು ತಡೆಗಟ್ಟಬಹುದು ಅಂತ ಹೇಳಲಿಕ್ಕಾಗೋದಿಲ್ಲ.
ಹ್ಮ್ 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 ಇನ್ನು ಈ ಚಿಕ್ಕ
ಈ ಕಾರಣಗಳಿಂದಾಗಿ, ಅಂದರೆ ಅನಾರೋಗ್ಯಕರ ಜೀವನ ಶೈಲಿಯಿಂದ ಅಥವಾ ಕಿಡ್ನಿಗೆ ಹಾನಿ ಉಂಟು ಮಾಡುವ ಅಂಶಗಳಿಂದ ಉಂಟಾಗುವಂತಹ ತೊಂದರೆಗಳನ್ನು ನಮ್ಮ ಸಕ್ಕರೆ ಕಾಯಿಲೆ ನಿಯಂತ್ರಣ ಅದು ನಮ್ಮ ಕೈಲಿ ನಿಯಂತ್ರಣದಲ್ಲಿರ್ತದೆ.
ಹ್ಮ್
ರಕ್ತದೊತ್ತಡ ನಾವು ಅದನ್ನು ಸರಿಯಾಗಿ ಚಿಕಿತ್ಸೆ ತೆಗೆದುಕೊಂಡು ಅದಕ್ಕೆ ಪೂರಕವಾದಂತಹ ಮಾತ್ರೆ ಸೇವನೆ ಮಾಡಿಕೊಳ್ಳೋದ್ರಿಂದ ಒಂದು ನಿಯಂತ್ರಣದಲ್ಲಿಟ್ಕೊಳ್ಳೋದ್ರಿಂದ ಈ ಮಧುಮೇಹ, ರಕ್ತದೊತ್ತಡ ಅಥವಾ ವಿಷ ಸೇವನೆ ಆಹಾರ ಅಥವಾ ಮೈ ಬೊಜ್ಜು ಬೆಳವಣಿಗೆ ಈ ಕಾರಣಗಳಿಂದಾಗಿ ಬರುವಂತಹ ಕಾರಣಗಳಿಂದ ನಾವು ಮೂತ್ರಪಿಂಡ ಸಮಸ್ಯೆಯನ್ನು ತಡೆಗಟ್ಟಬಹುದು.
ಹ್ಮ್
ಹೆಚ್ಚಾಗಿ ಕಿಡ್ನಿಗೆ ತೊಂದರೆಗಳು ಬರುವುದೇ ಇಂತಹ ಕಾರಣಗಳಿಂದಲೇ. ಹಾಗಾಗಿ ಸಾಧಾರಣ ಒಂದು ಐವತ್ತು ಪರ್ಸೆಂಟ್ ಅಷ್ಟಾದರೂ ನಾವು ಕಿಡ್ನಿ ಸಮಸ್ಯೆಯನ್ನು ತಡೆಗಟ್ಟಬಹುದು. ಈ ಇದನ್ನು ಈ ಇದನ್ನು ನಿಯಂತ್ರಣಕ್ಕೆ
ಹ್ಮ್ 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 ಸೊ ಒಟ್ಟಾರೆ ಹೇಳೋದಾದ್ರೆ ಈ ಕಿಡ್ನಿ ಸಮಸ್ಯೆಗೆ ಒಂದಿಷ್ಟು ಪರ್ಯಾಯ ಪರಿಹಾರ ಉಪಾಯ ಉಪಾಯಗಳನ್ನು ನೀವು ಹೇಳೋದಾದ್ರೆ ಏನು ಹೇಳ್ತೀರಿ?
ಕಿಡ್ನಿ ಸಮಸ್ಯೆ ಬಂದಾಗ ಮೊಟ್ಟ ಮೊದಲಾಗಿ ಮೂತ್ರಪಿಂಡ ತಜ್ಞರನ್ನು ಭೇಟಿಯಾಗಬೇಕಾಗ್ತದೆ. ಅವರು ಕಾಯಿಲೆ ಹಿನ್ನೆಲೆ, ದೈಹಿಕ ಪರೀಕ್ಷೆ ಎಲ್ಲ ಮಾಡಿ ಮೊಟ್ಟ ಮೊದಲಾಗಿ ಅವರು ವೈದ್ಯ ವೈದ್ಯರಾಗಿ ಅವರು ಮಾತ್ರೆ ಸೇವನೆ, ವೈದ್ಯಕೀಯ ಕೆಲವು ಚಿಕಿತ್ಸಾ ಹಂತಗಳಿರ್ತದೆ, ಪಥ್ಯಾಹಾರ ಸೇವನೆ ಮತ್ತು ಮಾತ್ರೆ ಔಷಧಿ, ಅದಕ್ಕೆ ಪೂರಕವಾದ ಔಷಧಿಯ ಸೇವನೆ ಮತ್ತು ಜೀವನ ಶೈಲಿಯಲ್ಲಿ ಬದಲಾವಣೆ, ಇದನ್ನು ಅವರು ಅಭಿ
ಹ್ಮ್ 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 ಹಾಂ ಹೇಳಿ.
ಸಜೆಸ್ಟ್ ಮಾಡ್ತಾರೆ.
ಹಾಂ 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 ಹಾಂ
ಸೊ ಅಂತಹ ಸಮಯದಲ್ಲಿ ಅದನ್ನು ಸರಿಯಾಗಿ ಪಾಲನೆ ಮಾಡಿಕೊಂಡು ಬಂದಾಗ ಈ ಮೂತ್ರ ಸಮಸ್ಯೆ ಉಂಟಾದ ಮೇಲೆ ಕಿಡ್ನಿ ತೊಂದರೆ ಉಂಟು ಅಂತ ಹೇಳಿಯೇ ಲೆಕ್ಕ, ಬಟ್ ಅದರ ಗತಿಯ ಅದರ ಬೆಳವಣಿಗೆಯನ್ನು ನಾವು ಕುಂಠಿತಗೊಳಿಸ್ಬೋದು. ಅಂದರೆ ಅಂತಿಮ ಹಂತ, ನಾನು ಹೇಳಿದೆ ಕಿಡ್ನಿ ವೈಫಲ್ಯದಲ್ಲಿ ಐದು ಹಂತಗಳಿವೆ, ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಹಾಗೆ. ಸೊ ಈ ಹಂತವನ್ನು ತಲುಪುವುದಲ್ಲಿ ನಾವು ನಿಧಾನಗತಿಯನ್ನು ಅದನ್ನು ತಡೆಗಟ್ಟಬಹುದು, ಅಂತಿಮ ಹಂತವನ್ನು ತಲುಪುವ ಸಾಧ್ಯತೆಯನ್ನು ನಾವು ಕಡಿಮೆ ಮಾಡಿಸ್ಬೋದು.
ಹ್ಮ್ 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 ಹ್ಮ್
ಇದರಿಂದಾಗಿ ಆ ಪೇಷಂಟ್ ಡಯಾಲಿಸಿಸ್ಗೆ ಹೋಗುವ ಚಿಕಿತ್ಸೆ ಅವಲಂಬಿತ ಆಗೋದು ಅಥವಾ ಕಿಡ್ನಿ ಕಸಿಗೆ ಹೋಗುವಂತಹ ತೊಂದರೆಯನ್ನು
ಹ್ಮ್ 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 ಹ್ಮ್
ಚಾನ್ಸನ್ನು ನಾವು ಕಡಿಮೆ ಮಾಡ್ಬೋದು.
ಹ್ಮ್ ಒಟ್ಟಾರೆ ಈ ಕಿಡ್ನಿ ಸಮಸ್ಯೆಗೆಲ್ಲ ಒಂದು ಮುಖ್ಯ ಪರಿಹಾರ ಅಂದ್ರೆ ನಾವು ಏನಂತ ಕಂಡ್ಕೊಳ್ಬೋದು ಹೇಳೋದಾದ್ರೆ, ಈಗ ಅಂದ್ರೆ ಅದಕ್ಕೆ ಒಂದು ಸರಿಯಾದ ಪಥ್ಯಾಹಾರ ಕ್ರಮವನ್ನು ಪಾಲನೆ ಮಾಡೋದಿರ್ಬೋದು, ಅಥವಾ ನಮ್ಮ ಆಹಾರ ಶೈಲಿನೇ ಒಂದು ಮುಖ್ಯ ಕಾರಣವಾಗಿರ್ಬೋದಾ? ಯಾವ ರೀತಿ ನಾವು ಅದನ್ನ ಮುಖ್ಯವಾಗಿ ಪರಿಹಾರ ನಿವಾರಣೆಗೆ ನಾವು ಬಳಸ್ಕೊಳ್ಬೋದು?
ಅದೇ ಶಿಸ್ತಿನ ಜೀವನ, ಆಹಾರ, ಪಥ್ಯಾಹಾರ ಅಂತ ಹೇಳಿದರೆ ದೈನಂದಿನದಲ್ಲಿ ಸಮತೋಲಿತ ಆಹಾರವನ್ನು ತೆಗೆದುಕೊಳ್ಳುವಂಥದ್ದು.
ಹ್ಮ್ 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 ಹ್ಮ್
ಅಂದರೆ ರೆಡಿಮೇಡ್ ಫಾಸ್ಟ್ ಫುಡ್ ಅಥವಾ ಈ ಜಂಕ್ ಫುಡ್ಗಳಿಗೆಲ್ಲ ನಾವು ಅವಂ ಅವಲಂಬಿತರಾಗದೆ ನಮ್ಮ ಸಾಂಪ್ರದಾಯಿಕ ಆಹಾರ ವಿಚಾರ, ಆಚಾರ ವಿಚಾರಗಳನ್ನು ಅದನ್ನು ಪಾಲಿಸಿಕೊಂಡು ಬರೋದು, ಒತ್ತಡರಹಿತ ಪರಿಸರದಲ್ಲಿ ಕೆಲಸ ಮಾಡಿಕೊಳ್ಳೋದು, ನೆಮ್ಮದಿಯ ಒಂದು ಆರೋಗ್ಯಕರವಾದಂತಹ ಜೀವನ ಶೈಲಿಯನ್ನು ಪಾಲಿಸಿಕೊಂಡು ಬರುವಂಥದ್ದು, ಯಾವುದೇ ದು ದುಶ್ಚಟಗಳಿಗೆ ನಾವು ದಾಸರಾಗದೇ ಇರುವಂಥದ್ದು.
ಹ್ಮ್ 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 ಹ್ಮ್
ಇದರಿಂದಾಗಿ ಮತ್ತು ನಿಯಮಿತವಾಗಿ ನಾವು ವೈದ್ಯರ ಭೇಟಿಯಾಗುವುದು ಅಥವಾ ದೇಹದ ಎಂತ ಹೇಳೋದು ವೈದ್ಯಕೀಯ ಪರೀಕ್ಷೆಯನ್ನು ಮಾಡಿಸಿಕೊಳ್ಳುವಂಥದ್ದು. ಯಾಕೆಂದರೆ ಈ ಕಿಡ್ನಿ ಕಾಯಿಲೆ ಯಾರಿಗೆ ಯಾವ ಟೈಮಲ್ಲಿ ಯಾವ ರೂಪದಲ್ಲಿ ಸಹ ಬರ್ಬೋದು.
ಹ್ಮ್ ಹ್ಮ್
ಸೊ ಆರು ತಿಂಗಳಿಗೊಮ್ಮೆ ನಾವು ವೈದ್ಯರನ್ನು ಭೇಟಿಯಾಗಿ ನಮ್ಮ ದೇಹ ತಪಾಸಣೆ ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗಾಗಿ ಈ ಕಿಡ್ನಿ ಕಾಯಿಲೆ ಏನಾದರೂ ಉಂಟಾದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಲ್ಲಿ ಪ್ರಾರಂಭಿಕ ಹಂತದಲ್ಲೇ ನಾವು ಅದನ್ನು ಗುರುತಿಸಿಕೊಂಡು ಅದಕ್ಕೆ ತಕ್ಕ ಚಿಕಿತ್ಸೆ ತಗೊಂಡುಕೊಂಡ್ರೆ ನಾವು ಕಿಡ್ನಿ ವೈಫಲ್ಯವನ್ನು ತಡೆಗಟ್ಟಬಹುದು.
ಹ್ಮ್ ಓಕೆ, ಇವನ್ ದುಶ್ಚಟಗಳಿಂದನೂ ನಮಗೆ ಕಿಡ್ನಿ ಸಮಸ್ಯೆ ಆಗ್ಬೋದು, ಈ ಮದ್ಯ ವ್ಯಸನ.
ಹೌದು ಹೌದು. ಯುವ ಜನರಲ್ಲಿ ಹೆಚ್ಚಾಗಿ ಈಗ ಅದೇ ದುಶ್ಚಟಗಳು ಹೇಳಿದರೆ ತಂಬಾಕು ಸೇವನೆ ಇರ್ಬೋದು ಅಥವಾ ಮದ್ಯಪಾನ ಇರ್ಬೋದು, ಸಿಗರೇಟು ಸೇವನೆ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಕಂಟ್ರೋಲ್ ಇಲ್ಲದೆ ಒಂದು ವಿಪರೀತವಾಗಿ ಆ ಚಟಕ್ಕೆ ಬಿದ್ದವರಿಗೆ ಕಿಡ್ನಿ ಕಾಯಿಲೆ ಬರುವ ಸಾಧ್ಯತೆಗಳು ಹೆಚ್ಚು.
ಹ್ಮ್ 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 ಓಕೆ ಓಕೆ ಒಟ್ಟಾರೆ ತುಂಬ ಚೆನ್ನಾಗಿ ಎಲ್ಲವನ್ನ ತಿಳಿಸಿಕೊಟ್ಟಿದ್ದೀರಿ ಕಿಡ್ನಿ ಸಮಸ್ಯೆಗಳ ಬಗ್ಗೆ, ಹಾಗೆ ಹೀಗೆ. ಹೌದು, ಒಂದಿಷ್ಟು ತುಂಬ ಉಪಯೋಗವಾಗೋ ರೀತಿಯಲ್ಲಿ ತುಂಬ ಚೆನ್ನಾಗಿ ಮಾತನಾಡಿದ್ದೀರಿ ಮೇಡಮ್. ತುಂಬ ಚೆನ್ನಾಗಿ ಈ ಸಂಚಿಕೆಯಲ್ಲಿ ನಮ್ಮ ಜೊತೆಗೆ ಇಷ್ಟೊಂದು ಮಾತಾಡಿದ್ದಕ್ಕೆ ತುಂಬ ಧನ್ಯವಾದ ಅಂತ ನಾನು ಹೇಳ್ತೇನೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ವೀಣಾ ಎನ್ ಕೆ ಅವರಿದ್ರು. ಕಿಡ್ನಿ ಸಮಸ್ಯೆ ಪರಿಹಾರದ ಬಗ್ಗೆ ಅವರು ಒಂದಿಷ್ಟು ನಮ್ಮ ಜೊತೆ ವಿಷಯಗಳನ್ನು ಹಂಚ್ಕೊಂಡ್ರು. ಕಿಡ್ನಿ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ನಾವು ಯಾವ ರೀತಿ ಆಹಾರ ಶೈಲಿ ಎಲ್ಲವನ್ನ ನಾವು ಪಾಲಿಸಬೇಕಾಗುತ್ತೆ ಅದೆಲ್ಲವನ್ನ ಹೇಳಿದ್ರು. ಯಾವ ಸಮಸ್ಯೆಗಳಿಂದೆಲ್ಲ ಕಿಡ್ನಿ ಸಮಸ್ಯೆ ಉಂಟಾಗ್ತದೆ, ಈ ಹೃದಯ ಸಂಬಂಧ ಇರ್ಬೋದು, ಅದೆಲ್ಲವೂ ಕೂಡ ತುಂಬ ಚೆನ್ನಾಗಿ ಹೇಳಿದ್ರು. ಸೊ ಇದಾಗಿತ್ತು ಇವತ್ತಿನ ಆರೋಗ್ಯ ಸ್ಪಂದನ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸ್ಪಂದನ.